ಅಲ್ಲಿಂದ ಅವ್ರಿಗೆ ಹೋಗಿ ಹೋಗವ ಸಿನ್ನೂರಾಗ ಹೋಗ್ರಿ, ಎಲ್ಲಾ ತಹಸೀಲ್ ಆಫೀಸ್ನಾಗ ಎಲ್ಲ ನಿಮಗೆ ಕೊಟ್ರೆ ಮ್ಯಾನುವಲ್ ಕೊಟ್ರೆ ಅಲ್ಲೇ ಇರ್ತಾವು.
ಎಲ್ಲ ಆನ್ಲೈನ್
ಯಾರು ನೋಡಲ್ಲ, ತಹಸೀಲ್ದಾರ್ ನೋಡಲ್ಲ, ಡಿ ಸಿ ನೋಡಲ್ಲ, ಯಾರು ಅಧಿಕಾರಿಗಳು ನೋಡಲ್ಲ. ಮತ್ತೆ ಹೆಂಗ್ರಿ ಜನರಿಗೆ ಹೆಂಗ ಸ್ಪಂದಿಸ್ತಾರೆ ಅಂತ ಗೊತ್ತಾಗುತ್ತೆ ನಮಗೆ.
ಇನ್ನೊಂದಣ್ಣ, ನಾವ್ ನಾವ್ ನಮ್ ಕೊಟ್ಟಂತ ಅರ್ಜಿ
ನೀವಿರೋದ ಜನರಿಗೆ ಸಂಬಂಧ, ಅಧಿಕಾರಿಗಳು ಇರೋದ ಜನರ ಸಂಬಂಧ.
ನಾಳೆಯಿಂದ ನಾಳೆಯಿಂದ ಡಿಸಿಷನ್ ಎಲ್ಲ ಆಫೀಸ್ ಬಂದ್ ಮಾಡ್ಬಿಡೋಣ ನಡಿ ಅಂತ.
ಮತ್ತೆ ಸ್ಪಂದಿಸಲ್ಲ ಅಂದ್ರೆ ಹೆಂಗ? ಯಾರ್ಯಾರ ಹೆಸರಲ್ಲಿ ಹೊಲ ಮಾಡಿ ಬಿಡ್ತಾರೆ? ಅಣ್ಣ ತಮ್ಮರು ಇದ್ರು ಅವ್ರನ್ನ ಬಿಟ್ಟು ಕೊಡ್ತೀವಿ ಒಬ್ಬವನ್ನ, ನೀಲಾಪುರ ಇದ್ರು ಹೊಲ ಮಾಡಿ ಅವ್ರ ಜಗಳ ಆಫೀಸರ್ ನೀವ ಮಾಡ್ತಾರೆ.
ಎಲ್ಲ ಆಫೀಸ್ ಅಧಿಕಾರಿಗಳನ್ನ ಎಲ್ಲಾರನ್ನ ಹೊರಗೆ ಹೋಗೋದು ಲಾಕ್ ಮಾಡಿಬಿಡೋಣ ಅಷ್ಟು ಆಫೀಸ್ ನಾಳೆ.
ಹಾ, ಅವ್ರವ್ರು ಬಿಡದಾರಿ ಬರಲ್ಲ ನಮ್ ತಾಕಿಂದಗಡೆ.
ಆದ್ರೆ
ಹಾ, ಅದಕ್ಕ ದಯಮಾಡಿ ಈಗ ನಿಮ್ ತಲಾಟಿಗೆ ಇರ್ತವ್ರ, ನಿಮ್ಮ ನಿಮ್ಮ ಅಧಿಕಾರಿಗಳವ್ರ, ನೀವು ಅಧಿಕಾರಿಗಳ ಮೇಲ್ ಅಧಿಕಾರಿಗಳು ಹೇಳ್ರಿ, ಹೌದಲ್ಲ? ಹೇಳಿ ಈಗ ತಳಸ ಕಳಿಸ್ರಿ, ಅಲ್ಲಿ ಕಳಿಸಿ ಕೆಲಸ ಸ್ಟಾಪ್ ಮಾಡ್ರಿ, ಸ್ಟಾಪ್ ಮಾಡ್ರಿ.
ತಹಸೀಲ್ದಾರ್ ಆತ್ಮೀಯ ಆತ್ಮೀಯ
ಏನ್ರಿ ಹೊಲ ಮಾಡಲಕ್ ನಾವೇನ್ ಬೇಡನಲ್ಲ, ಗೌರ್ಮೆಂಟ್ ಒಳ್ಳೇದು, ನಮ್ಮ ಮಕ್ಕಳನ್ನ ಓದ್ತಾವ ಅಂತಲ್ಲ. ಈಗ ಸದ್ಯಕ್ಕೆ ಬಂದ್ ಮಾಡಿದ್ರಿ. ಅದೇನು ಹೊಲ ಐತಲ್ಲ ಬಿಟ್ಟು ನಿಮ್ಮ ಹೆಸರಲ್ಲೇ ತಗೊಳ್ರಿ, ನಮ್ಮ ಮಂದಿಗೆ ಈಗ ಸದ್ಯಕ್ಕೆ ಕೊಡ್ಬೇಡ್ರಿ. ಮುಂದ ಎಲ್ಲಾರು ಡಿಸ್ಕಸ್ ಒಂದು ಗ್ರಾಮ ಸಭೆ ಮಾಡಿ ಊರಾಗ ಎಲ್ಲಾರು ಕೂಡಿ ಯಾರ್ಯಾರಿಗೆ ಹೊಲ ಇಲ್ಲ ಅವ್ರಿಗೆ ಮಾಡ್ರಿ, ಆಯ್ತಾ? ಅದರ ಆಗ್ಲಕ್ಕ ಯಾವಾಗ ಬಿದ್ದೈತಿ ಬಿದ್ದೈತಿ ಬೀಳಕ್ಕ ಏನ್ರಿ?
ಏನಾರ ಒಂದು ಇತ್ಯರ್ಥ ಮಾಡ್ಬೇಕಲ್ರಿ, ಏನೊಂದು ಇತ್ಯರ್ಥ ಮಾಡ್ಬೇಕ್ರಿ.
ಈಗ ಐವತ್ತೈವತ್ತು ಎಕರೆ ಹೊಲ ಇದ್ದಾರ, ಮತ್ತೆ ಅಲ್ಲಿ ಹೊಲ ಮಾಡ್ಕೊಂಡ್ ಉಣ್ತಾರ ಅಂದ್ರೆ ಮತ್ತೆ ನಮ್ಮ ಮತ್ತೆ ಈಗ ನಾವು ಕಾಣದ ದಲಿತರ ಕಾಣ್ತವನ ಅಲ್ಲಿ ಹೊಲ
ಇತ್ಯರ್ಥ ಮಾಡ್ಲಾರ
ಮೇಡಮರ ಮೇಡಮರ
ಬಿಡಿಸಿ ಸ್ಕೂಲ್ ಕಟ್ಸಕ.
ಅವ್ ಯಾರೋ ಯಾರ
ಹಾ,
ಸ್ಪಷ್ಟತೆ ಕೊಡ್ತೀನಿ ಒಂದ್ ನಿಮಿಷ.
ಅಲ್ಲ,
ಕಾಳಪ್ಪ ಆಡಿ ನನ್ನವ ಇಪ್ಪತ್ತೈದು ಸರ್ವೆ ನಂಬರ್ದ ಏನ್ ನೀವು ಆದೇಶ ಮಾಡಿರಿ, ಒಂದ್ ನೂರು ಎಕರೆ ಐತೆ ಒಂದು ಜಮೀನು, ಬಿತ್ತಾಕ್ ತಯಾರಿಲ್ಲ ಆ ಜಮೀನು, ಹಾಗೆ ಹಾಗ ಬಿದ್ದ ಹಾಳಾಗಿ ಹೋಗೈತೆ.
ತಡ್ ತಡ್ ಸರ. ಅಲ್ಲ, ನೀವು ನೀವು ಅಲ್ಲಿ ಸದ್ಯ ಇಲ್ಲಿ ಕೇಳ್ರಿ ನೀಲಪ್ಪಣ್ಣರ,
ಅವನು ಸರ್ ಅವನೇ ಅವನೇ ಅದಾನಲ್ಲಿ, ಅವನಿಗೆ ಕೂಡ ಇದು ಇಲ್ಲ. ಅವನಿಗೆ ನೋಡ್ಲಿ ಬಿತ್ತ ಅವನಿಗೆ ಅವನಿಂದ ಮಾಡ್ಬೋದಿತ್ತಲ್ಲ ಆದೇಶನ, ಅವ್ನು ಮಾಡಿ ಜಮೀನ್ದಾಗ ಆದೇಶ ಮಾಡ್ಬೋದು
ನೀನ್ ಈಚೆ ಸಿ ಮಾಡಿದ ಅಲ್ಲೇ ಐತಲ್ಲ ಅದ ಊರಾಗ, ಮತ್ತೆ ಇಪ್ಪತ್ತೈದು ಎಕರೆ ಐತೆ ಅಂದ್ರೆ ಮತ್ತೆ ನೀನ್ ಆತ ತಗೋಬೇಕ?
ಸರ್. ಸರ್ ನನ್ನ ಗಮನಕ್ಕಿಲ್ಲ ಸರ್ ಇದು.
ಹೆಂಗ್ ಗಮನಕ್ಕಿಲ್ಲ?
ಯಾಕೋ ಮುಂಜು ಯಾವಾಗ ಗಮನಕ್ಕೆ ತಂದಿದ್ಯಾ?
ಯಾರ ಗಮನ ತಂದಿಲ್ಲ ಇವ್ರು.
ನಂದು ಅಂತೇಳಿ ಅವ್ರು ಸ್ವತಂತ್ರ ಐತೆ ಅಂತೇಳಿ ಅವ್ರು
ಹಾ
ಅಲ್ಲೇ ಹೇಳ್ತಾರಲ್ಲ.
ಕೊಡ್ತಾರ.
ಬಂತಾರ.
ಓ ಎರಡ್ನೂರ
ಈಗ ಈ ಸ- ಈಗ ಮೇಡಮ್ ಅಲ್ಲಿ ಏನು ವಾಸ್ತವ್ಯ ಐತೆ, ಒಟ್ಟ ಟೋಟಲ್ ಎಷ್ಟು ಎಷ್ಟು ಏನ್ ಜಮೀನ್ ಐತೆ, ಅಲ್ಲಿ ವಾಸ್ತವ್ಯ
ತಡ್ರಿ, ಒಂದ್ ಒಬ್ಬೊಬ್ರ ಮಾತಾಡ್ರಿ, ಅದು ಕರೆಕ್ಟ್ ಆಗತ್ತದ. ಒಬ್ಬರ ಮಾತಾಡ್ರಿ.
ಕೊಡು ಕೊಡು ಬಾ, ಇಲ್ಲಿ ಬಾ
ಏನೈತೆ ಅಲ್ಲಿ. ಆಮ್ಯಾಗ ಅಲ್ಲಿ ಇನ್ನೊಂದು
ಕೂಡ ಕೂಡ
ಇಲ್ಲಿ ಬಾ, ಮುಂದ್ ಬಾ, ಕೊಡು ಬಾ.
ತಡ್ರಿ ಸರ್, ಕುಂದ್ರ ಸರ್. ಈಗ ಇನ್ನೊಂದ್ ಏನಂದ್ರ ಯಾವ ಭೀಮನ ಹುಡುಗ ನಿಮ್ ತಹಸೀಲ್ದಾರ್ ಭಾರಿ ತನಿಖೆ ಮಾಡ್ರಿ. ತನಿಖೆ ಮಾಡಿ ಏನ್ ಯಾರ ಮೇಲೆ ಆಕ್ಷನ್ ಮಾಡ್ಬೇಕು, ಹೆಂಗ್ ಮಾಡ್ಬೇಕು ಅನ್ನೋದು ಏನು ಗೊತ್ತಾಗುತ್ತಲ್ಲ.
ಅವ ಏನ್ ಹೇಳ್ತಾನ, ನಾ ಪೊಲೀಸ್ ಆಗಿ ಬಂದೀನಿ,
ಸುಮ್ನೆ ಡಿ ಸಿ ಅವ್ರು ಕುಂತು ಇಲ್ಲಿ ಏನು ಇಲ್ಲಿ ಆರ್ I village accountant ಏನ್ ರಿಪೋರ್ಟ್ ಕೊಡ್ತಾನ ಅದ್ರ ಮ್ಯಾಗ ಏನಂತಲ್ಲ ಏನ್ ಬೇಕಂತ ಮಾಡ್ತೀರಿ ನೀವು. ಡಿ ಸಿ ಅಲ್ಲಿ ಕುಂತ್ಕೊಂಡು ಏನ್ ಬೇಕನ್ನೋದು ಮಾಡ್ತಾರೆ.
ಕನ್ಫರ್ಮ್ ಬಂದ್ ಪಕ್ಕ ನೋಡಿ ಅಲ್ಲಿ ಎಲ್ಲ ಮಾಡ್ಬೇಕು.
ಈ ಡಿ ಸಿ ಮಾಡಿರ್ಲಿಕ್ಕಿಲ್ಲ ಅಂದ ಮೊದ್ಲಿದ್ನಲ್ಲ ಆ ಡಿ ಸಿ ಮಾಡಿರ್ಬೇಕು.
ಸ್ಥಳ ಪರಿಶೀಲನೆ ಮಾಡ್ಬೇಕು. ಮೊದಲ್ರಿ ಟ್ರಾನ್ಸ್ಫರ್ ಆಗಿ ಹೋದ ಈ ಡಿ ಸಿ ಅವರಲ್ಲ, ಈ ಡಿ
ಟ್ರಾನ್ಸ್ಫರ್ ಆಗಿ ಹೋದ. ಈಗ ಡಿ ಸಿ ಅವ್ರು
ಈ ಡಿ ಸಿ
ಸಿ ಅವರಲ್ಲ,
ಗಮನಕ್ಕೆ
ಗೊತ್ತಿಲ್ರಿ ಅದ ಸುಮ್ಮನೆ
ಹಾ
ತಗೊಂಬರ್ರಿ ಅದು.
ಬಂದಾನಣ್ಣ ಏನ
ಸಿ ಎಂ ಬರ್ಲಿ, ಸಿ ಎಂ
ಮತ್ತೆ ಅದನ್ನ ಅದಕ್ಕೆ ಮಾಹಿತಿ ಕೊಡ್ರಿ.
ಅವ ಇವನಲ್ರಿ, ಮೊದಲಿದ್ದವನು
ಅಲ್ರಿ, ಈ ಡಿ ಸಿಗಾರ ನೀವು ಮಾಹಿತಿ ಕೊಟ್ರೆ ಅದನ್ನು ಇಲ್ಲ.
ಪಕ್ಕ ನೋಡಿ ಮಾಡ್ಬೇಕಲ್ಲ. ಆಗಲ್ಲಿ ಬಂದ್ ಕೊಂಡಿಸಿಲ್ಲ.
ಸರ್. ನಾನು ನೇರವಾಗಿ ಕೊಟ್ಟು ಬಂದೀನಿ.
ಓಣಿಮೇನ ಇದು ಮೇನ್ ಕೊಟ್ಟು ಬಂದಿನಿ.
ಯಾವ ಡಿ ಸಿ?
ಇದೇ ಡಿ ಸಿ.
ಸರ, ಇವ್ರು ಏನ್ ಮಾಡ್ಬೇಕು ಗೊತ್ತಾ? ಈಗ ಮೇಡಮ್, ಈಗ ನಾವು ಜಾಸ್ತಿ ಏನ್ ನಿಮ್ಗೆ ಐಡಿಯಾ ಹೇಳೋದಿಲ್ಲ. ಹಿಂದಿನ ರಿಪೋರ್ಟ್ ಆಧಾರ ಮೇಲೆ ಹಳೆ ಡಿ ಸಿ ಅವರು ಏನು ಆದೇಶ ಮಾಡ್ಯಾರ, ಪದ ಬೆಳಕಿನ ಹೇಳಿದ್ರು, ಬಹಳ ಚಂದ ಹೇಳಿದ್ರು. ಎರಡ್ ಎರಡ್ ಮೂರ್ ತರ ಅದ್ರಾಗ ನಾಟಕ ಮಾಡ್ಯಾರ. ಏನ್ ಯಥಾಸ್ಥಿತಿ ಅಂತ ಒಮ್ಮೆ ಕಾಣಿಸ್ಯಾರ, ಒಮ್ಮೆ ಈ ಕಡೆ ಸಾಗುವಳಿ ಚೀಟಿ ಇವ್ರಿಗೆ ಕೊಟ್ಟಾರ, ಸಾಗುವಳಿ ಮಾಡಕತ್ತೀರಿ ನೀವು, ಜಮೀನ್ ನಿಮ್ಗೆ ಬರ್ತೈತಿ, ಉಂಡ್ರಿ ನೀವು, ಭೂಮಿ ನಿಮ್ಗ ಅಂತ ಒಂದ್ ಕಡೆ ಹೇಳೋದು, ಇನ್ನೊಂದ್ ಕಡೆ ಏನಂತಲ್ಲ ಅದ್ರಾಗ ನಾನಾ ತರ ಪದ ಬಳಕೆ ಮಾಡೋದು. ಇದೆಲ್ಲ ಏನ್ ಆಗೈತಲ್ಲ ತಪ್ಪು. ಇಲ್ಲಿ ನಿಮ್ಮಲ್ಲಿ ಏನ್ ಆಗೈತಿ, ನಿಮ್ಮ ಆ, ಏನು ನಿಮ್ಮ ವಿಲೇಜ್ ಆರ್ I ಹತ್ರ ಏನ್ ಆಗೈತಲ್ಲ ಅದನ್ನ ಸರಿ ಮಾಡ್ರಿ. ಈಗ ಸುಮ್ನೆ ಇದು ಇಕ್ಕೊಪ್ಪ ಹೋದ್ರೆ ಈಗ ಹೇಳ ಈಗ ಯಾವನು ಭೀಮನಗೌಡ ಅವನೊಬ್ಬನ ಮಾತು ನೀವು ಕೇಳ್ತೀರಿ ಅಂತಂದ್ರ ಮತ್ತೆ ಇಷ್ಟು ಜನ ಏನ್ ಬೀದಿ ಬೀಳ್ತಾರಲ್ಲ. ಈಗ ಅವ್ನ ಯಾರು ಅವ್ನ ಭೀಮನಗೌಡ ಅವ್ನ ಅರೆಸ್ಟ್ ಮಾಡ್ಸ್ರಿ, ಕಂಪ್ಲೇಂಟ್ ಕೊಡ್ತೀರಿ ಇವತ್ತು ಸಾಯಂಕಾಲ ಸಿ ಪಿ ಐಗೆ.
ಇದು ಸರಿನಾ ಅದು ಸರಿ?
ಅವ್ನ ಅರೆಸ್ಟ್ ಮಾಡ್ಬೇಕು, ನಾಳೆ ಅರೆಸ್ಟ್ ಮಾಡಿ ತರ್ಬೇಕ್ರಿ ಅವ್ನ. ನಾಳೆ ಅರೆಸ್ಟ್ ಮಾಡ್ತಾರಲ್ಲ ಅಂದ್ರೆ ಇಲ್ಲೊಂದ್ ಟೀಮು, ನಿಮ್ ಪೊಲೀಸ್ ಸ್ಟೇಷನ್ ಮುಂದೆ ಒಂದ್ ಟೀಮ್ ಕುಂದ್ರಬೇಕ.
ಇಡೀ ದೊಡ್ಡ ಇದನ್ನ ಆಗತ್ತ ಇಶ್ಯೂ.
ನೀವು ಕಂಪ್ಲೀಟ್ ರೆಡಿ ಮಾಡ್ರಿ ಸರ್. ನೀವು ಎರಡು ಇಬ್ರು ಇಬ್ರು ಕಂಪ್ಲೀಟ್ ರೆಡಿ ಮಾಡ್ರಿ. ಯಾವನು ಭೀಮನಗೌಡ ಏನ್ ಅವ ಏನ್ ಎಷ್ಟೆಷ್ಟು ಎಷ್ಟೆಷ್ಟು ಕೋಳಿ ಅವ ಆರ್ ಐಗೆ ವಿಲೇಜ್ ಕಟ್ ಹೊಡಿ ತೀರ್ಸ್ಯಾನ, ತಹಸೀಲ್ದಾರ್ ಏನ್ ಕೊಟ್ಟಾನ ಬಂದ್ ಹೇಳಿ ಅವನ ಅವನ ಮ್ಯಾಗ ಆಗಿದ್ದು ಕೇಸ್ ಮಾಡ್ರಿ.
ಏನ್ ಅಲ್ಕಟ್ ಅಲ್ಕಟ್ ಮಾತಾಡ ನಿಮ್ಗೆ ಅಲ್ಲಿ ಹೊಲದಾಗ ಹೋದಾಗ.
ಹ್ಮ್ ಹಾ
ಈಗ ತಾನ ಸಾಗುವಳಿ ಇದರ ಇದರಾಗ ನಿಮ್ಮ ಜಮನ್ದಾಗ ಹತ್ತು ಎಕರೆ ಹದಿನೈದು ಎಕರೆ ಸಾಗುವಳಿ ಮಾಡಕತ್ತಾನ ತನ್ನ ಹದಿನೈದು
ಅದ್ರಾಗ ಅದೇ ಇಪ್ಪತ್ತು ಎಕರೆ ಐತ್ರಿ ಅವನ ಹೆಸರಲ್ಲಿ ಪಕ್ಕ ಭೂಮಿ
ಹದಿನೈದು ಎಕರೆ ಇಪ್ಪತ್ತು ಎಕರೆ ತಾನ ಸಾಗುವಳಿ ಐವತ್ತು ಎಕರೆ ತಂದೈತಿ ಏನ ಇವ್ರು ತಂದ ಬಿಟ್ಕಂದ್ ಇವ್ರು ಒಕ್ಕಲ್ ಎಬ್ಬಿಸಿ ಇವ್ರನ್ನ ಹೊರಗಾಕಿ ತಾ ನಷ್ಟ ಮಾಡಿಕೊಂತ
ಅವ್ರ ಅವ್ರ ದೊಡ್ಡಪ್ಪನ ಹೆಸರ್ಲೆ ಹತ್ತೊಂಬತ್ತು ಎಕರೆ ಮಾಡ್ಯಾನ.
ಸರ್, ಇನ್ನೊಂದು ಗಮನ ತರ್ತೀನಿ ಸರ್, ಇನ್ನೊಂದು
ಗಾಡಿ ಕರ್ಕೊಂಬಂದು ಅವ್ರು
ತನ್ನ ಹೆಸರ್ಲೆ ಒಂದು ಇಪ್ಪತ್ತು ಎಕರೆ ಮಾಡ್ಕೊಂಡಾನ.
ಗಮನ ಮೇಡಮ್, ಇನ್ನೊಂದು ಗಮನ ತರ್ತೀನಿ. ದೊಡ್ಡನಗೌಡರು ಅಡಿಗೆಲ್ಲ ಸಮಾರಂಭಕ್ಕೆ ಒಂದು ಡೇಟ್ ಫಿಕ್ಸ್ ಮಾಡಿ ನಾನು ಫೋನ್ ಮಾಡಿದೆ, ಸರ್ ನಮ್ಮ ರೇ ನಮ್ಮ ದಲಿತ ಕುಟುಂಬಕ್ಕೆ ಅನ್ಯಾಯ ಆಗಿದೆ, ಬರಬೇಡಿ ಸರ್ ನೀವು ಅಂತ. ಅದಕ್ಕೆ ಹೋಗ್ಬಿಟ್ಟು ಅವ್ರು ಬಿಟ್ಬಿಟ್ರು. ಭೀಮನಗೌಡರು ಮತ್ತೊಂದು ಡೇಟ್ ನಾವು ಇದೇ ತಿಂಗಳು ಏಳನೇ ತಾರೀಕು ಡೇಟ್ ಕೊಟ್ಟರು. ಅವ್ರು ಬಂದು ಡೇಟ್ ಕೊಟ್ಟದ್ದು ಯಾರಿಗೂ ಗೊತ್ತಿಲ್ಲ ಸರ್. ಡೇಟ್ ಕೊಟ್ಟರು ಅಲ್ಲಿ ಸಿದ್ದಾರೂಢ ಮಠದಾಗ ಒಂದು ಫಂಕ್ಷನ್ ಇಟ್ಕೊಂಡ್ರು. ಅಲ್ಲಿ ಬರ್ತಾನ ಅಂತ ಹೇಳಿ ಕಾಡು ಕಾರ್ಡ್ರು ಬರ್ತಾರಲ್ಲ ಹಂಗ ಬಂದ್ ಕಟ್ಟಿ ಅಡಿಗೆಲ್ಲ ಮಾಡಿ ಕಾರ್ಡ್ರು ಬರ್ತಾರಲ್ಲ ಹಂಗ ಇವ್ರೆಲ್ಲರೂ ಕಣ್ಣು ತಪ್ಪಿಸಿ ಅವ್ ಬರ್ತಾನ ಸುದ್ದಿ ಮಂದಿಗೆ ರೆಡಿ ಬಿಡ್ರು ಕೊಟ್ಟರು ಬಂದ್ಬಿಟ್ರು. ಬಂದ ಸ್ಪಷ್ಟನೆ ಕೊಟ್ಟಿಲ್ಲ. ಅಲ್ಲಿ ದಲಿತರದರ ದೇವದಾಸಿಯರದರ ಈ ಭೂಮಿಯನ್ನು ಬಿಡ್ರಿ ಅಂತ ಹೇಳಿದ್ನಪ್ಪ, ನೀವು ಡಿ ಸಿ ಕಂಡುಕೊರಿ ಅಂದ್ರು ಅವ್ರು. ದೊಡ್ಡಗೌಡರು ಒಂದು ಒಂದು ಅವಕಾಶ ಕೊಟ್ಟಿದ್ರಪ್ಪ ಅಲ್ಲಿ ಅವ ಮಾಡ್ಬೋದಿತ್ತು. ಇವ್ರು ಭೀಮನಗೌಡ ಮತ್ತೆ ನಮ್ಮನ್ನ ತಿರುಚಿ ಬಿಟ್ಟ ತಿರುಚಿ ಬಿಟ್ಟ ತಿರುಚಿ ಬಿಟ್ಟ.
ಇಲ್ಲ, ಅದ ಪುಡಾರಿಗಳು ಪುಡಾರಿಗಳು ಇರ್ತಾರಲ್ಲ, ಪುಡಾರಿಗಳು ಮಾಡ್ತಾರದು.
ಅಣ್ಣ, ಜಿಲ್ಲಾಧಿಕಾರಿಗಳು ಹತ್ತು ದಿವಸ ಕ್ಯಾಂಪ್ ತಗೊಂಡಿದ್ರ. ಅವ್ರ ಆದೇಶ ಬರುವವರೆಗೆ ತಡಿಬೇಕಾ? ಅದನ್ನು ತಡೆದಿಲ್ಲ ಅವ್ರು.
ಎಂತ ವಸ್ತು ನೋಡ್ರಿ, ಆ ಶೆಡ್ ಬಿಡ್ಸೋಣ, ತಾನೇ ಫೋರ್ಸ್ ಕೊಡಿಸಿ ತಾನೇ ತಗಡು ಕೊಡಿಸಿ ಶೆಡ್ ಬಿಡ್ಸೋಣ.
ಸೀದಾ ಅಲ್ಲಿ ಬಸಾಪುರದವ್ರಿಗೆ ಗ್ರೂಪ್ ಎಕ್ಸ್ ಕಾಟ, ವಿಮಲ್ ಕಾಟ ಜಾಗ ತೆಗೆಸ್ಕಾಟ ಈಗ ರಗಡ್ ಮಾಡಿದ್ರು.
ಈಗ ಸರ ಈಗ ಅವ್ನು ಮಾಡಿದ ಕೆಲಸ
ನೋಡೋಣ, ಬಹಳ ಅವನ ಯಾವ ಕ್ರಿಮಿನಲ್ ಅದನ. ಅವನ ಮ್ಯಾಗ ಇವತ್ತು ಸಾಯಂಕಾಲ ನಾಲ್ಕೈದು ಗಂಟೆ ಎಲ್ಲಾರು ಇಲ್ಲಿ ಕೂತಾರ ಅಷ್ಟು ಸ್ಟೇಷನ್ ಬರ್ರಿ, ಒಂದ್ ಎರಡು ಕಂಪ್ಲೇಂಟ್ ಕೊಡ್ರಿ, ಅವ್ನ ಅರೆಸ್ಟ್ ಮಾಡ್ಕೊಂಡ್ ತಗೊಂಬರ್ತೀನಿ. ನಾಳೆ ಶನಿವಾರ ಐತಿ, ಒಂದ್ ಎರಡು ದಿನ ಇರ್ಲಿ ಆರಾಮ್ ಒಳಗ. ಏನು ಎರಡು ನಾಳೆ ನಾಳೆ ಅರೆಸ್ಟ್ ಮಾಡೋ ಸಾಹೇಬ, ನಾವ್ ಹೇಳಕತ್ತೀವಿ ನೋಡಿ. ನಿಮ್ ಸಾಹೇಬ್ರ ಇಂಟಿಮೇಶನ್ ಕೊಡ್ರಿ, ಬಂದ್ ಕೇಸ್ ಕೊಡ್ತಾರ ಅವ್ರು. ಇದೇ ಟೀಮ್ ಏನೈತಲ್ಲ, ಐದು ಗಂಟೆ ಒಳಗಡೆ ನೀವ್ ಏನಾದ್ರು ಇತ್ಯರ್ಥ ಮಾಡ್ತೀರಿ ನೋಡ್ರಿ. ನಾಳೆ ಬೆಳಗ್ಗೆ ಹತ್ತು ಗಂಟೆ ಒಳಗಡೆ ಇತ್ಯರ್ಥ ಮಾಡೋ ವ್ಯವಸ್ಥೆ ಮಾಡ್ರಿ. ಇವತ್ ಸಾಯಂಕಾಲ ಹೋಗಿ ಏನೈತಲ್ಲ, ಏನು ಎರಡು ಕೇಸ್ ಕೊಡ್ರಿ ಅವ್ನ ಮ್ಯಾಗ. ಯಾರು ಭೀಮಗೌಡ ಅವನ ಎಲ್ಲರೂ ಕನ್ಫ್ಯೂಸ್ ಮಾಡೋದು. ಈಗ ಆರ್ I village account ಈಗ ತಹಸೀಲ್ದಾರ್ಗೆ ಎಲ್ಲರಿಗೆ ಅವ ದಾರಿ ತಪ್ಸ್ಯಾನ. ಈಗ ಇದನ್ನ ಸಂಪೂರ್ಣ ತನಿಖೆ ಆಗ್ಬೇಕ್ರಿ ಅದು.
ನಿಮ್ ಆರ್ ಐ ಈಗ ಆರ್ ಐ ಯಾರದಾರ ಅಲ್ಲಿ?
ಸರ್, ಆರ್ I ಈಗ ಹೊಸ್ತಾ ಬಂದಾನ.
ಹತ್ತಾಡ್ರಿ. ಮೊದ್ಲು ಯಾರಿದ್ರ?
ಮೊದಲಿದ್ದ ಆರ್ I ಈಗಿದ್ದ ತಲಾಟೆ ಯಾರು?
ಯಾರಿದ್ರ ಅಲ್ಲಿ? ಯಾರದಾರ?
ಅವರು ಹುಷೇನ್ ಅಂತ ಇದ್ರು.
ಆ ಕರೆಸ್ರಿ ಅವ್ರ ಇಬ್ರು ಕರೆಸ್ರಿ.
ಹುಷೇನ್ ವಿಶಾಖ.
ಹಾ, ರಜೆಕ್ ಕರೆಸ್ರಿ.
ಇಲ್ರಿ, ಇದು ತಾವ್ರಿಗೆ
ಅಲ್ಲಲ್ಲ, ಇಲ್ಲೇ ಅದ ನೋಡ್ರಿ, ಅವ್ರಿಬ್ರು ಕರೆಸ್ರಿ. ಮತ್ ತಲಾಟಿಕ್ ಇರ್ತವ್ರ ಯಾರ
ಇಲ್ರಿ, ಹಾ, ಅವನೇ ನೋಡಿ, ಅವನೇ ಅದನ್ನು ಆರ್ I ಇದ್ರಲ್ಲ, ಅವರೇ ಇಲ್ಲಿ ಬಂದ್ರು.
ಮೇಡಮ್, ಆರ್ I ತಲಾಟಿ ಇಬ್ರು ಕಳ್ಸ್ರಿ, ಕರೆಸ್ರಿ. ಅವ್ರು ಏನ್ ಅದು ಅಷ್ಟು ಬಿಟ್ಟು ಇದನ್ನ ಯಾಕೆ ಮಾಡ್ರಿ ಅಂತ ಕೇಳಾರ.
ಅಷ್ಟ್ ಮಾಡ್ರಿ ಮೇಡಮ್. ಸುಮ್ನೆ ಈಗ ಉದ್ದ ಈಗ ಉದ್ದುದ್ಕ ಮಾತಾಡೋದ್ ಬೇಡ ಪಾಪ.
ಅವ್ರನ್ನ ಕರೆಸ್ರಿ.
ಈಗ ಹೇಳ, ತಹಸೀಲ್ದಾರ್ ತಹಸೀಲ್ದಾರ್ ಸಾಹೇಬ್ರಿಗೆ ನಾಳೆ ಆರಾಮ್ ಡ್ಯೂಟಿ ಬಂದ್ ಜಾಯ್ನ್ ಆಗ್ಬೇಕಂದ್ರ ಇವತ್ತು ಇತ್ಯರ್ಥ ಏನಾದ್ರೂ ಮಾಡ್ರಿ.
ಅಲ್ಲ, ಇಲ್ಲೇ ಇರ್ತಾರ್ರಿ, ನೀವು ಫೋನ್ ಮಾಡಿ ಕರೆಸ್ರಿ ಮೇಡಮ್.
ನಾಳೆ ಏನ್ರದ ಇಲ್ಲ ಅಂತಂದ್ರ ಏನಿಲ್ಲ, ಎಲ್ಲಾರು ಏನು ಲಬ್ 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 ಒಯ್ಕೊಂತ ಆಫೀಸ್ ತುಂಬಾ ಅಡ್ಡಾಡ್ತಾರ. ಯಾಕೆ ಯಾಕೆ ಯಾಕಂತ ಇವರೆಲ್ಲರ ಆಫೀಸ್ನಾಗ ಬರ್ತಾರ, ಆಧಾರ್ ಕಾರ್ಡ್ಗೆ ಅದಕ್ಕೆ ಇದಕ್ಕೆ ಬರ್ತಾರ, ಅವ್ರು ಕೇಳ್ತಾರ, ಅವ್ರನ್ನ ಕರ್ಕೊಂಡು ಮತ್ತೆ ಒಂದು.
ರಾಜಕಾರಣಿಗಳು ವಿಚಾರ ಮಾಡಬೇಕಾಗತ್ತೆ. ಇವತ್ತು ಉಸ್ತುವಾರಿ ಸಚಿವರಿಗೆ ಹೇಳ್ತೀವಿ ನಾವು, ಅಮೂಲ್ಯವಾದ ರತ್ನವನ್ನ ನಿಮಗೆ ಕೊಟ್ಟಾರಪ್ಪ ಅಂದ್ರ ಅವ್ರ ಋಣವನ್ನ ತೀರಿಸ್ರಿ ಅಂತೇಳಿ ಎರಡು ಮಾತನ್ನ ಮಾತಾಡ್ತೀವಿ. ಅಖಿಲ ಕರ್ನಾಟಕ ಭ್ರಷ್ಟಾಚಾರ ನಿರ್ಮೂಲನೆ ರಾಜ್ಯ ಉಪಾಧ್ಯಕ್ಷರು ನಾಗರಾಜ್ ಹೂಗಾರ್.
ಧನ್ಯವಾದಗಳು.